ಪ್ರತಾಪಳಿಯ ಎರಡು ಸಾವಿರದ ಹದಿನಾರರಲ್ಲಿ ಎಂಟರಲ್ಲಿ ಮದುವೆ ಆಗಿತ್ತು ಕತ್ಲಗಿರಿ ಅವ್ರಿಗೆ ನಮ್ಮ ಮೊದಲನೇ ಮಗಳ ಸೌಮ್ಯ ಕೊಟ್ಟು ಮದುವೆ ಮಾಡಿ ಅಲ್ಲಿ ನಮ್ಮ ಜೊತೆಗೆ ಇದ್ರು ಅವರೇ ಎಲ್ಲ ನಮ್ಮ ಹೊಲ ಮನೆ ನೋಡ್ಕೊಳೋದು ಮಂಚನೆಲ್ಲ ಅವ್ರಿಗೆ ನೋಡ್ತಾಯಿದ್ರು ಇವತ್ತು ಬೆಳಗ್ಗೆ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಿದರು ಆಯಿತಪ್ಪ ಹೋಗಿ ಬನ್ನಿ ಅಂತಂದ ಆಮೇಲೆ ಅಬೌಟ್ ಒನ್ ಫಾರ್ಟಿ ಫೈ ಮೆಸೇಜ್ ಒಂದು ಫಾರ್ಟಿ ಸೆವೆನ್ ನೋಡೋದು ಅವರ ಬ್ರದರ್ ಪ್ರಭುದೇವ್ ಫೋನ್ ಮಾಡಿದರು ಪ್ರತಾಪ್ ಏನೇನು ನಾನು ನಿಮಗೆ ಎಲ್ಲಿದ್ದಾರೆ ಏನು ಅಂತ ಕೇಳಿದ್ರು ಗೊತ್ತಿಲ್ಲಪ್ಪ ಊರಿಗೆ ಹೋಗ್ತೀನಿ ಅಂತ ಹೇಳಿದರು ಅಂತ ಹೇಳಿದೆ ನೋಡಿ ಈಗೇನೋ ಉಳಿಗಿ ತೊಗೊಂಡಿದ್ದಾನೆ ಅಂತ ಸುದ್ದಿ ಇದೆ ಸ್ವಿಚ್ ಆಫ್ ಮಾಡಿದ್ದಾನೆ ನೀವು ಸ್ವಲ್ಪ ಇದನ್ನೆಲ್ಲ ಟ್ರ್ಯಾಕ್ ಮಾಡಿಸಿ ಅಂತ ಹೇಳಿದರು ಆಮೇಲೆ ನಾನು ಮಾಡಿದೆ ರೀಚ್ ಆಗಲಿಲ್ಲ ಆಮೇಲೆ ದಾವಣಗೆರೆ ರೂರಲ್ ಡಿ ಎಸ್ ಪಿ ಅವರಿಗೆ ಫೋನ್ ಮಾಡಿದೆ ಫೋನ್ ನಂಬರೆಲ್ಲ ಕೇಳಿದ್ರು ಕೊಟ್ಟರು ಅವ್ರಿಗೆ ಆಮೇಲೆ ಹೊನ್ನಾಳಿ ಸಿ ಪಿ ಅವ್ರಿಗೆ ಹೇಳಿದೆ ದೆನ್ ಶಿವಮೊಗ್ಗ ಎಸ್ ಪಿ ಅವ್ರಿಗೆ ಹೇಳಿದ್ವಿ ಆಮೇಲೆ ದಾವಣಗೆರೆ ಡಿ ಎಸ್ ಪಿ ಅವರು ಲೊಕೇಶನ್ ಕೊಟ್ಟರು ಅದು ಮಟೇಲು ಅದು ಕಾವಲ್ ಕಾವಲಿ ಅಲ್ಲಪ್ಪ ಫಸ್ಟು ಬೇರೆ ಕಡೆ ಇಲ್ಲಿ ನ್ಯಾಮತಿ ಹತ್ರ ಎಂಥ ಎಂಥ ಊರದು ಚೆನ್ನಿ ಚಿ ಅದನ್ನು ನಾನು ಮತ್ತೆ ಹೊಣಾಳಿ ಇನ್ಸ್ಪೆಕ್ಟ್ರಿಗೆ ಅವರಿಗೆಲ್ಲ ತಿಳಿಸ್ತೆ ಆಮೇಲೆ ಎಸ್ ಪಿ ಶಿವಮೊಗ್ಗ ಅವರು ಹೇಳಿದ್ರು ಅದು ಲೊಕೇಶನ್ ಅವ್ರಿಗೂ ಕಳಿಸ್ತೇವೆ ಇಲ್ಲ ಅಲ್ಲಿ ಎಲ್ಲೂ ಇಲ್ಲ ಅದು ಆ ಥರ ಅಂತಂದರು ಆಮೇಲೆ ಫೋನ್ ಅವ್ರು ಸಿಕ್ತು ಅಂತ ಫೋನ್ ಸಿಕ್ತು ಮಾತಾಡೋದು ಮಾಡಿದಾಗ ಆಲ್ಮೋಸ್ಟ್ ಒಂಥರ ಫುಲ್ಲು ಇದರಲ್ಲಿ ಇದ್ದಾವೆ ರೋಜಿ ಆಮೇಲೆ ವಾಮಿಟ್ ಮಾಡ್ಕೊಂಡು ಎಲ್ಲಿದೆಯಪ್ಪ ಏನು ಹೊನ್ನಾಳಿ ಮಲೆಬೆನ್ನೂರು ರೋಡಲ್ಲಿದ್ದೀನಿ ಎಲ್ಲಿದೆ ಹೇಳು ಎಲ್ಲಿದೆ ಹೊನ್ನಾಳಿ ಮಲೆಬೆನ್ನೂರು ರೋಡ್ ಸ್ಪಷ್ಟ ಮಾತಾಡ್ತಿಲ್ಲ ಆಮೇಲೆ ಮತ್ತೆ ಎಲ್ಲರಿಗೂ ಹೇಳಿದೆ ಈಗ ಹೊನ್ನಾಳಿ ಮಲೆ ಬೆನ್ನು ರೋಡಲ್ಲಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ಅಲ್ಲಿ ಸಿಕ್ಕು ಅಂತ ಕೂಡ ಅವ್ರ ಬ್ರದರ್ ಹುಡ್ಕ ಹತ್ತಿದ್ರು ತಗೊಂಬಂದು ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಂಥದ್ದು ಇಮ್ಯಾಟ್ಲಿ ಹೊನ್ನಾಳಿ ಆಸ್ಪತ್ರೆಗೆ ನಾನು ಮಾತಾಡಿದೆ ಡಾಕ್ಟ್ರಿಗೆ ಮಾತಾಡಿದಾಗ ಅವರು ಇಲ್ಲ ಈ ಥರ ಈ ಜೋಳಕ್ಕೆ ಏನೋ ಗುಳಿಗೆ ಕೊಡ್ತಾರೆ ಆ ಥರದ್ದು ಟ್ಯಾಬ್ಲೆಟ್ ತೊಗೊಂಡೆ ಅಲ್ಮೋಣಿ ಪಸ್ಪೆ ಏನದು ಗೊತ್ತೇ ತೊಗೊಂಡಿದ್ದಾರೆ ಭಾಳ ಅದು ಸ ಇದರದ್ದು ಗಂಭೀರವಾಗಿದ್ದು ಹೇಳ್ದೆ ನೀವು ಟ್ರೀಟ್ ಮಾಡೋದಾದ್ರೆ ಮಾಡಿ ಇಲ್ಲ ಆಗಲ್ಲ ಅಂದರೆ ಫಸ್ಟ್ ಏಡ್ ಕೊಟ್ಟು ಶಿಫ್ಟ್ ಮಾಡೋದು ಬೇರೆ ದಾವಣಗೆರೆಗೆ ಮಾಡಿಬಿಡಿ ಅಂದೆ ಆಯಿತು ಅಂತ ಅವ್ರು ರೆಡಿ ಮಾಡ್ತಾಯಿದ್ರು ಆಮೇಲೆ ನಾನು ದಾವಣಗೆರೆಗೂ ಹೇಳಿದೆ ಆಮೇಲೆ ಪ್ರಭು ಏನು ಹೇಳಿದ್ರು ಇಲ್ಲ ದಾವಣಗೆರೆ ದೂರ ಶಿವಮೊಗ್ಗಕ್ಕೆ ಹೋಗ್ಬಿಡ್ತೀವಿ ಅಂತ ಸರಿ ಇಲ್ಲಿ ಹಾಸ್ಪಿಟ್ಲಿಗೆ ಸರಿ ಬಂದು ಹೇಳಿ ನಾನು ಬರ್ತೀನಿ ಅಂತ ಅಲ್ಲಿಂದ ಬಂದೆ ಪ್ರಸ್ತುತಿ ಅಂಧವೇ ಬರ್ತಾಯಿದ್ದೆ ನಾನು ಬಹುತೇಕ ಶಿವಕಾರಿಪುರ ಥರದ್ದು ಒಂದು ಹತ್ತು ಕಿಲೋಮೀಟ್ರ್ ಬಂದಾಗ ಫೋನ್ ಮಾಡಿದೆ ಎಲ್ಲ ಭರಷ್ಟೊತ್ತಿಗೆ ಹೋಗ್ಬಿಟ್ಟಿದ್ದ ಇಷ್ಟಾಗಿದೆ ಏನಿಲ್ಲ ಅವನಿಗೆ ಮಕ್ಕಳಾಗಿರ್ಲಿಲ್ಲ ಅದೊಂದು ಸ್ವಲ್ಪ ಕೊರಗಿತ್ತು ಅದಕ್ಕೆ ರೀಸೆಂಟಾಗಿ ಬೆಂಗಳೂರಿಗೆ ಬಂದಾಗ ಒಬ್ಬ ಡಾಕ್ಟ್ರ್ ಲಾಯರ್ನ ಕನ್ಸಲ್ಟ್ ಮಾಡಿದ್ರು ಸರಾಗೊಮ್ಮೆ ಮಾಡಿಸ್ಬೇಕು ಅದೇನು ಮಾಡಬೇಕಂತ ಹೇಳಿ ಆಮೇಲೆ ಅವರು ಡಾ ಲಾಯರ್ ನನಗೆ ಮಾತಾಡಿ ನನ್ನ ಮಗಳಿಗೆ ಮಾತಾಡಿದರು ನೀವು ಕೋರ್ಟಿಗೆ ಬಂದು ಹೇಳಬೇಕಾಗುತ್ತೆ ಆಯಿತು ಅಂತ ಹೇಳಿದರು ಅದು ನಾವು ಮಕ್ಕಳಿಗೆ ಸರೋಗಮಿ ಮಾಡಿಸ್ಬೇಕಾದ್ರೆ ಕೋರ್ಟ್ ಪರ್ಮಿಷನ್ ಬೇಕು ಆಯಿತು ಅವರು ಇದಕ್ಕೆ ಕಾಯ್ತಾಯಿದ್ರು ಅದೊಂದು ಬಿಟ್ಟರೆ ಸ್ವಲ್ಪ ವಾಸ್ ಅಡಿಕ್ಟೆಡ್ ಫಾರ್ ಡ್ರಿಂಕ್ಸ್ ಅದು ಸ್ವಲ್ಪ ಒನ್ ಟೈಮ್ ಫ್ಯಾಟಿ ಲಿವರ್ ಆಗಿತ್ತು ಆದಮೇಲೆ ನಾನು ಬೆಂಗಳೂರಲ್ಲಿ ಕರ್ಕೊಂಡು ಹೋಗಿ ಎರಡು ತಿಂಗಳು ಆಡಂಬ ಅಂತ ಒಂದು ಡಿ ಅಡಿಕ್ಷನ್ ಇದೆ ಅಲ್ಲಿ ಎರಡು ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋದು ಬಂದ ಮೇಲೆ ಚೆನ್ನಾಗಿದ್ರು ಚೆನ್ನಾಗಿದ್ದು ಒಳ್ಳೆ ಫಿಸಿಕ್ ಇದಾಯಿತು ಆಯಿತು ಬಿಡಪ್ಪ ಒಳ್ಳೇದಾಯ್ತು ಅಂತ ನಾವು ಇದು ಮಾಡಿದ್ವಿ ಆಮೇಲೆ ಮತ್ತೇನೋ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡು ಗೊತ್ತಾಯ್ತು ಮಗ ಇದ್ದಂಗೆ ಬಂತು ಅವನೇ ನಂದೆಲ್ಲ ಸಂಪೂರ್ಣ ಜವಾಬ್ದಾರಿ ಎಂಟೈರ್ ಲ್ಯಾಂಡ್ ಇರ್ಬೋದು ಪಾಲಿಟಿಕ್ಸ್ ಇರ್ಬೋದು ಎಲ್ಲ ಅವನೇ ನೋಡ್ತಾಯಿದ್ರು ನಾವು ಮತ್ತೆ ಹೇಳಿದೆ ಕುಡಿಬೇಡಪ್ಪ ನಿನಗೇನೋ ದೇವರು ಎರಡನೇ ಜನ್ಮ ಕೊಟ್ಟಿದ್ದಾನೆ ಈಗೇನು ಒಂದು ಮೇಲೆ ಆಶಾ ಭಾವನೆ ಇದೆ ಮತ್ತು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ಒಳ್ಳೆಯದಲ್ಲ ಅಂತ ಹೇಳಿದೆ ಇಲ್ಲ ಇಲ್ಲ ಕುಡಿತಲ್ಲ ಎಲ್ಲ ಆಯಿತಪ್ಪ ನಿನಗೆ ಬಿಟ್ಟಿದ್ದು ಅಂತ ಹೇಳಿದೆ ಹದಿನಾರು ವರ್ಷ ಹಾಂ ಬೆಳಗ್ಗೆ ನಾನು ಊರಿಗೆ ಹೋದೆ ತಿಂಡಿಗೆ ನಮ್ಮ ಇವ್ರಿಗೆ ಹೇಳಿದೆ ಅವ್ರಿಗೆ ತಿಂಡಿ ತಂದು ಕೊಡ್ಬೇಕು ಹೇಳಿದ್ದಾರೆ ತರ್ಸ್ಕೊಳ್ತಾರೆ ಅಂತಂದ್ರು ಅವ್ರು